ಚೆನ್ನಾಗಿ ಒಂದು ನಿಮಿಷ.
ಬನ್ನಿ ಮಾತಾಡಿ. ನೀವು ತಂದೆಯವ್ರದ್ದು ಯಾವುದು ಬಿಟ್ಟಿಲ್ಲ. ಮಾತಾಡಿ ಮಾತಾಡಿ.
ಅತ್ಯುತ್ತಮ ನಟ ಪ್ರಶಸ್ತಿ ಬಂದರೆ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದಾರೆ.
ತುಂಬ ಖುಷಿಯಾಗುತ್ತೆ. ನನ್ನ ಈ award I C U I C U ವಾರ್ಡಲ್ಲಿದ್ದೆ ನಾನು. ಸಿನಿಮಾ ಮಾಡಿದ ನನಗೆ ಸ್ಟ್ರೋಕ್ ಆಗಿತ್ತು, ಪ್ಯಾರಲೈಸ್ ಆಗಿತ್ತು. I C U ವಾರ್ಡಲ್ಲಿದ್ದೆ. ನನ್ನನ್ನು ಕರ್ಕೊಂಬಂದು ಸಿನಿಮಾ ಕೊಟ್ಟರು ನಿರ್ದೇಶಕರು, ನಿರ್ಮಾಪಕರು ನಿಖಿಲ್ ಮಂಜು ಅಂತ ಪಿಕ್ಚರ್ ಕೊಟ್ಟು ಇವತ್ತು I C U ವಾರ್ಡಿಂದ ಚಲನಚಿತ್ರ ಪ್ರಶಸ್ತಿ ಅವಾರ್ಡ್ವರೆಗೂ ಬಂದಿದ್ದೀನಿ. ಇದರಿಂದ ತುಂಬ ಜನ ಇದ್ದಾರೆ, ಅವರೆಲ್ಲ ನನ್ನ ಕರ್ಕೊಂಬಂದವ್ರೆ. ಇದು ಅವ್ರಿಗೆ ಸೇರಬೇಕು, ನನಗಲ್ಲ. ಈ ಪ್ರಶಸ್ತಿ ನಮ್ಮ ತಂದೆ ತಾಯಿಗೆ, ನನ್ನ ತಮ್ಮನಿಗೆ, ಅಭಿಮಾನಿ ದೇವರುಗಳಿಗೆ ಅರ್ಪಿಸ್ತಾ ಇದ್ದೀನಿ. ನಾನು
ಸರ್, ನಟನೆ ಮುಂದೆ ಯಾವ್ದಾದ್ರು ಪ್ರಾಜೆಕ್ಟ್ ಅಥವಾ ಸಿನಿಮಾ ನಟನೆ ಯಾವ್ದಾದ್ರು ಆಗ್ತಾ ಇದೆ ಸರ್?
ಮಾಡ್ತಾಯಿದ್ದೀನಿ, ಇನ್ನೂ ಹೆಸರಿಟ್ಟಿಲ್ಲ ಯಾವುದು.
ಮೈಸೂರಿನಲ್ಲಿ ಸ್ವೀಕರಿಸಿರುವಂಥ.
ತುಂಬ ಖುಷಿ. ಮೈಸೂರು ಅಂದರೆ ನಾವು ಸಾಮಾನ್ಯ ಏನೇ ಶುರು ಮಾಡಿದಾಗಲೂ ಗೋಕಾಕಿಂದ ನಮ್ಮ ತಂದೆಯವರು ಶುರು ಮಾಡಿದ್ದು ಮೈಸೂರಿಂದನೇ ಶುರು ಮಾಡಿದ್ದು. ಎಲ್ಲಿ ಪಡೆಯೋದು ತುಂಬ ಖುಷಿಯಾಗುತ್ತೆ ನಮಗೆ, ನಮ್ಮ ಊರಲ್ಲಿ ಪಡೆದಷ್ಟು ಖುಷಿಯಾಗುತ್ತೆ.
Thank you.